ತುಂಬ ಹೊತ್ತು ಫೇಸ್ಬುಕ್ಕನ್ನ ಯೂಸ್ ಮಾಡೋರಿಗೆ ಬೇಗ ಇಂಟರ್ನೆಟ್ಟು ಅವರ ಫೋನಲ್ಲಿ ಖಾಲಿ ಆಗಿಬಿಡ್ತಾ ಇರುತ್ತೆ. ನಿಮಗೇನಾದರೂ ಆ ಥರನೇ ಖಾಲಿ ಆಗ್ತದೆ ಅಂತಂದರೆ ಇವಾಗ ನಾನು ಹೇಳುವಂಥ ಎರಡು ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಇಂಟರ್ನೆಟ್ಟು ಫೇಸ್ಬುಕ್ಕನ್ನು ನೀವು ತುಂಬ ಹೊತ್ತು ಯೂಸ್ ಮಾಡಿದ್ರೂ ಕೂಡ ಖಾಲಿ ಆಗೋದಿಲ್ಲ, ಆಯಿತಾ? ಅದೇನು ಸೆಟ್ಟಿಂಗ್ಗಳು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಅದಕ್ಕೆ ನೀವು ಮೊದಲು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ನ ನೀವು ಓಪನ್ ಮಾಡ್ಕೋಬೇಕು. ಅಂದರೆ ಫೇಸ್ಬುಕ್ ಆ್ಯಪನ್ನು ಓಪನ್ ಮಾಡಿಕೊಂಡು ಸೊ ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಅಲ್ಲಿ ಮೇಲ್ಗಡೆ ನಿಮಗೆ ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಇದೆ ನೋಡಿ, ಅಲ್ಲಿ ಒಂದು 3 ಡಾಟೆಡ್ ಲೈನ್ ಇದೆ. ಸೊ ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಈ ಥರದೊಂದು ಪೇಜ್ ಬರುತ್ತೆ ನಿಮಗೆ. ಇಲ್ಲಿ ನೀವು ಹಂಗೆ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಸಿಗುತ್ತೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನಿಮಗೆ ಇಲ್ಲಿ ಮತ್ತೆ ಇನ್ನೊಂದು ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ತುಂಬ ಹಲವಾರು ಸೆಟ್ಟಿಂಗ್ಸ್ಗಳೆಲ್ಲ ನಿಮಗೆ ಇಲ್ಲಿ ತೋರಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗಿರುವಂಥ ಸೆಟ್ಟಿಂಗ್ ಯಾವುದಪ್ಪ ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ ನೋಡಿ, ಮೀಡಿಯಾ ಅಂತ. ಈ ಒಂದು ಮೀಡಿಯಾ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಈಗ ನೀವು ಇಲ್ಲಿ ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳನ್ನ ನೀವು ಇಲ್ಲಿ ಚೇಂಜ್ ಮಾಡ್ತು ಅಂತಂದರೆ ನಿಮಗೆ ಇಂಟರ್ನೆಟ್ಟು ಬೇಗ ಖಾಲಿ ಆಗೋದಿಲ್ಲ. ನೋಡಿ, ಮೊದಲನೇದಾಗಿ ಯಾಕೆ ಖಾಲಿ ಆಗುತ್ತೆ ಅಂತಂದರೆ ಮುಖ್ಯವಾಗಿ ನೀವು ಫೇಸ್ಬುಕ್ಕಲ್ಲಿ ನೀವು ಆಟೋ ಒಂದು ಪ್ಲೇನ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ. ಅಂದರೆ ಈಗ ಎಕ್ಸಾಂಪಲ್ ಇವಾಗ ನೋಡಿ, ನಾನು ಈ ವಿಡಿಯೋನ ಪ್ಲೇನೇ ಮಾಡಲಿಲ್ಲ, ಅದೇ ಆಟೋ ಪ್ಲೇ ಆಗ್ತಾ ಇದೆ. ಇದರಿಂದನೇ ನಿಮಗೆ ಇಂಟರ್ನೆಟ್ಟು ಬೇಗ ಖಾಲಿ ಆಗ್ತಾ ಇರುತ್ತೆ, ಆಯಿತಾ? ಅದಕ್ಕೋಸ್ಕರ ಇವಾಗ ಈ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಹೇಳದ್ನಲ್ಲ ಆಗಲೇ ಸೆಟ್ಟಿಂಗು, ಅದನ್ನು ಮತ್ತೆ ಓಪನ್ ಮಾಡ್ಕೊಂಡು ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಮೀಡಿಯಾ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಬಂದು ನಿಮಗೆ ಇಲ್ಲೊಂದು ಆಟೋ ಪ್ಲೇ ಅಂತ ಒಂದು ಆಪ್ಷನ್ ಇದೆ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ, on mobile data and WiFi ಅಂತ. ಇದನ್ನು ಸೆಲೆಕ್ಟ್ ಮಾಡೋದ್ರಿಂದ ಸೊ ನಿಮಗೆ ಆಟೋಮೆಟಿಕಲಿ ಅದೇ ವಿಡಿಯೋ ಪ್ಲೇ ಆಗುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿ ನೆವರ್ ಆಟೋ ಪ್ಲೇ ವೀಡಿಯೋಸ್ ಅಂತ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಬೇಕು. ಇವಾಗ ಏನಾಗುತ್ತೆ, ಯಾವುದಾದ್ರೂ ಒಂದು ವಿಡಿಯೋ ಬಂತು ಅಂತಂದ್ರೂ ಕೂಡ ಅದು ಪ್ಲೇ ಆಗಲ್ಲ ಆಟೋಮೆಟಿಕಲಿ. ನೀವು ಪ್ಲೇ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ಪ್ಲೇ ಆಗುತ್ತೆ. ಆವಾಗ ನಿಮಗೆ ಇಂಟರ್ನೆಟ್ಟು ಸೇವ್ ಆಗುತ್ತೆ, ಇಲ್ಲ ಅಂತಂದರೆ ಸೊ ಸೇವ್ ಆಗಲ್ಲ. ಅದಕ್ಕೋಸ್ಕರ ಈ ಒಂದು ಆಪ್ಷನ್ ಎಲ್ಲರೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಸೆಟ್ಟಿಂಗ್ ಇದು. ಸೊ ಇವಾಗ ನಾವು ಸೆಕೆಂಡ್ ಸೆಟ್ಟಿಂಗ್ ಬಗ್ಗೆ ಮಾತಾಡೋಣ. ಸೆಕೆಂಡ್ ಸೆಟ್ಟಿಂಗು ನಿಮ್ಗೆ ಇಲ್ಲೇ ಇದೆ, ಡೇಟಾ ಸೇವರ್ ಅಂತ. Use up to 40% less data by reducing video quality. ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಸೆಲೆಕ್ಟ್ ಮಾಡೋದ್ರಿಂದ ನಿಮಗೆ ವಿಡಿಯೋ ಕ್ವಾಲಿಟಿ ಏನು ಹೈಯೆಸ್ಟು ಕ್ವಾಲಿಟಿ ನೀವು ನೋಡ್ತಾ ಇರ್ತೀರಾ, ಅದು ನಿಮಗೆ ಸ್ವಲ್ಪ ಲೋ ಕ್ವಾಲಿಟಿಲಿ ಸೆಟ್ ಆಗುತ್ತೆ. ಅಂದರೆ ನೀವು ವಿಡಿಯೋ ಕ್ಲಾರಿಟಿಯನ್ನು ನಿಮಗೇನು ಬಿದೋಗಲ್ಲ, ಬಟ್ ಒಂದು ಒಳ್ಳೆ ರೇಂಜಲ್ಲೇ ನೀವು ವಿಡಿಯೋನ ನೀವು ನೋಡ್ಬೋದು. ಈ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ 40% ನಿಮಗೆ ಡೇಟಾ ಸೇವ್ ಆಗುತ್ತೆ, ಆಯಿತಾ? ಈ ಥರ ನೀವು ಸೇವ್ ಮಾಡ್ಕೋಬೋದು. ಈಗ 10 MB ಹೋಗುತ್ತೆ ಅಂತಂದರೆ ಅಲ್ಲಿ ಕೇವಲ 6 MB ಮಾತ್ರ ಹೋಗುತ್ತೆ. ಸೊ ಆ ಥರ ಒಂದು ಸೆಟ್ಟಿಂಗ್ ಇದು. ಸೊ ಇದನ್ನು ಆನ್ ಮಾಡ್ಕೊಳ್ಳಿ ನೀವೆಲ್ಲರೂ ಕೂಡ.
ಓಕೆ, ಇವೆರಡು ಸೆಟ್ಟಿಂಗ್ಸ್ಗಳನ್ನ ನೀವು ಆನ್ ಮಾಡಿಕೊಂಡ್ರೆ ಫೇಸ್ಬುಕ್ಕನ್ನು ನೀವು ಬೇಕಾದರೆ ಯೂಸ್ ಮಾಡಿ ಎಷ್ಟೊತ್ತಾದರೂ ಸ್ವಲ್ಪ ಮೊದಲಿಗಿಂತ ಈಗ ನೀವು ಚೇಂಜಸ್ ನೋಡ್ತೀರಾ, ಇಂಟರ್ನೆಟ್ ಇನ್ನೂ ಬಾಕಿ ಇರೋ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಸೊ ಈ ಒಂದು ಸೆಟ್ಟಿಂಗ್ನ ಎಲ್ಲರೂ ಕೂಡ ಆನ್ ಮಾಡ್ಕೊಳ್ಳಿ ಗೈಸ್ ಫೇಸ್ಬುಕ್ಕಲ್ಲಿ. ಓಕೆ, ಸೊ ಆದಷ್ಟು ಈ ಒಂದು ವಿಡಿಯೋ ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರು ಕೂಡ ಆನ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗಳು ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.